Hi guys, welcome back my YouTube channel. ಇನಿ ದೀಪಾವಳಿ ಮುಗ್ಗಿಂಡು ಮೂಜಿ ದಿನ ಎಂಚ ಪೋಂಡುಂದೇ ಗೊತ್ತಾಯ್ಜಿ. ಇನಿ ಇಲ್ಲ ಎಂಕಲ್ ಮಾತ್ರ ಇಲ್ಲ ದೀಪ ದೀಪ ದಯಪಂಡ ಮೂಜಿ ದಿನ ದೀವಡ ಎಂಕಲ್ ಒಂಜಿ ದಿನ ಲೇಟ್ ದೀಪ ದೀವರ ಸ್ಟಾರ್ಟ್ ಮಲ್ಪುನ ದೀಪ. ದಯಪಂಡ ದೇವಸ್ಥಾನ ದೀಪ ದೀದ ಅದಕ್ಕೆ ಎಂಕಲ್ನೆಲ್ಲಾಡ್ ದೀಪನಂಚ. ಇತ್ತೆ ಇನಿ ಗುರುವಾರ, ಇನಿ ಯಾನ್ ಬ್ಯಾಂಗ್ಳೂರ್ ಪೋಪುನ ದಿನ. ನೈಟ್ ಒಂಜಿ ಏಳರೆನ ಪೋಪೆ, ಏಳರೆ ಏಳು ಮುಕ್ಕಾಲ್ಗ್ ಬಸ್, ಏಳರೆನ ಪೋಪುನ. ಐಡ್ ದುಂಬು ಕಾಲೇಜಿಗೆ ಪೋರೆ ಇತ್ತುಂಡು. ದಾದ ಒಂಜಿ ವರ್ಷ ಉಂಡು ಕಾಲೇಜಿಗೆ ಪೋಂದೆ ಪೋರ ಆಂಡತೆನ ಕಲ್ತದೆ. ಒಂಜಿ ವರ್ಷ ಆದೊಕ ಮಾರ್ಕ್ ಕಾರ್ಡ್ ಕೊನರ ಪೋಂದುಲ್ಲೆ ಪಂಡ ಅವು ಲೆಕ್ಕಂಡ ಕಾಲೇಜ್ ಬನ್ನಗ ಇನ್ಫಾರ್ಮ್ ಮಲ್ಪೊಡು, ಮಾರ್ಕ್ ಕಾರ್ಡ್ ಬತ್ತುದುಂಡು ಕೊನರ ಪೋಲೆ ಅಂಚ ಇಂಚ ಉಂದು ಪನ್ಪುನಕುಲು ಏರ್ಲ ಪಂತುಜೆರ್. ಆಂಡ ಎಂಕ್ ಏಪರ್ದಿಂಚಿರ್ದ್ ಬೋಡಿತ್ತುಂಡು. ಬೊಕ್ಕ ಫ್ರೆಂಡ್ಸ್ನಕುಲು ಪೋದಿತ್ತೆರ್ಗೆ ಕೊನರ, ಅಂಚ ಅಕುಲು ಕೊನನಗ ಯಾನ್ ಅವ್ಲಿತ್ತೆ. ಐಕ್ ಇನಿ ಪಕ್ಕ ಪೋದು ಕೊನಪೆ. ಬೊಕ್ಕ ದಿನ ಲೇಟ್ ಮಲ್ತುಂಡ ಬಂಗ ಆಪುಂಡು, ಬೋಡಾಪುಂಡು ಮಾರ್ಕ್ ಕಾರ್ಡ್. ಅಂಚ ಮಾರ್ಕ್ ಕಾರ್ಡ್ ಕೊನರ ಮಹಾವೀರ ಕಾಲೇಜ್ ಪೋಂದುಲ್ಲೆ. ಯಾನ್ಲ ಮೆಗ್ಗೆಲ ಏರಾಂಡಲ ಬೋಡತ್ತೆ ಮಿಡ್ಲೆಡ್ ಉಂದೆಂಜಿ ಇತ್ತಿನೈಟ್ ವಾರ ವಾರ ಪಕ್ಕ ಪೋಪ ಪಿದಾಡ್ದು ಇಜ್ಜಿಂಡ ಒರ್ತಿ ಒರ್ತಿ ಒಂಥರ ಆಪುಂಡು ವಾರ. ಈ ಜನರ್ಲೆ ಐಗ್ಲ ಎಡ್ಡೆ ಡಂಗ್ ಬನ್ನ ಡಿಂಗ್ ಪಿದಡ್ರೆ. ಅಂಚ ಇನಿ ಇತ್ತೆ ಕಾಲೇಜ್ ಪೋಪುನ, ಬಯ್ಯಡ್ ಬ್ಯಾಂಗ್ಳೂರು. ಆತ ಬೊಕ್ಕ ಮೂಜಿ ದಿನ ರಜೆ ಕಳೆಯುಂಡು, ಎಂಚ ಕಳೆಯುಂಡೆ ಗೊತ್ತುಜ್ಜಿ ಮಾತ್ರ. ಯಾನ್ ಬಸ್ ಸ್ಟ್ಯಾಂಡ್ ಕುಲ್ದೆ, ಮೆಗ್ಗೆನ ಅಂಗಡಿ ಕಡಪುಡಿ ಫೋರ್ ಶೀಟ್ ಕೊನಾರ. ನಮ್ಮ ಕಾಲೇಜ್ ಬತ್ತು ಪೋಂದುಲ್ಲೆ. ಈ ಜನ ಗೊಬ್ಬುನ ತೂವೊಂದು ಕೂಜಲ್ ಕಟ್ ಮಲ್ಪರೆ ಬತ್ತಿತ್ತ ಮೆಗ್ಗೆನ. ಪುರಾಣ ಪೋರನ್ ರೆಡಿ ಆನಗ ತೂಲೆ ಎಂಚ ಬರ್ಸ, ಊರುಡ್ದು ಸ್ಟಾರ್ಟ್ ಆತುಂಡು ಬರ್ಸ, ಬಾರಿ ಜೋರು ಬರ್ಸ ಮಾರ್ರೆ. ಉಂದೇ ಅಂಗಡಿದ ತೊಂದೆ ಆತುದು. ಬಾರಿ ಬರ್ಸ ಬಾರಿ. ಬ್ಯಾಗ್. ಫೈನಲಿ ನಮ್ಮ ನಮನ ಬೇಲೆ ಅದು ಇತ್ತೆ ಇಲ್ಲ ಪೋಂದುಲ್ಲ. ಪುಣ್ಯಗೆ ಎಂಕ್ಲೆಗ್ ಬಸ್ಸಿಗೆ ಬುಡತ್ನಗಲ ಬರ್ಸ ತಿಕ್ಕುದಿಜ್ಜಿ, ಜಪ್ಪುನಗಲ ಬರ್ಸ ತಿಕ್ಕುದಿಜ್ಜಿ. ಐಡ್ ದುಂಬು ಎಂಚಿನ ಬರ್ಸ ಪಂಡ ದೇವೆರೆ. ಬಸ್ ಬರ್ರನಾಗ ಬರ್ಸ ಫುಲ್ ಕಮ್ಮಿ ಆಂಡ್. ಇತ್ತೆದ ತೂಲೆ ಬರ್ಸ ಇಜ್ಜಿ, ಚೂರು ದೊಂಬು ಬರ್ರ ಆಂಡ್. ಇತ್ತೆ ಪೋದು ನೂಡಲ್ಸ್ ತಿಂದಿ. ನೂಡಲ್ಸ್ ಅಂದ್ ಬಾರಿ ಸೋಕಿತ್ತುಂಡು. ಇಜ್ಜಿಂಡ ತಿನ್ನಗ ಬಂಜಿಲ ಫುಲ್ ಆಪುಂಡು, ತಿಂಡ್ರೆಲ ಆಪುಜಿ. ಅಗ್ಗಿದ ಮಾತ ಆಪುನ್ಲ ಇಜ್ಜಿ. ಒಂದೊಂದು ಸೊತ್ತು ಬಾಯಿಗ್ ದೀಲೆಕನೆ ಸೋಕು ಪೋಂದಿತ್ತುಂಡು. ಸಖತ್ ಇತ್ತುಂಡು ಮಾತ್ರ. ಇಷ್ಟ ಆಂಡ್ ಆ ಆ ಜನಕ್ಲೆ ಇಷ್ಟ ಆಂಡ್. ದೆತ್ತ ಒಂಜೇ ಪ್ಲೇಟ್ ದೆತ್ತೊನ್ನೆ ದಾಯೆ ಪಂಡ ಎಂಕ್ ತಿನ್ಪುನೈಟ್ ಆಸೆ ಮಾತ್ರ, ತಿನ್ಪುನೈಟ್ ರಡ್ಡ್ ಜನಲ ದಾಲ ಇಜ್ಜ, ಅಂಚ ವೇಸ್ಟ್ ಆಪುಂಡು ಅಂದ್ ಒಂಜಿ ದೆತ್ತೊನ್ನೆ. ಕರೆಕ್ಟ್ ತಿಂದು ಖಾಲಿ ಮಲ್ಪುನ ಮಾತ್ರ.
ಒಂಜಿ ಪಾರ್ಸೆಲ್ ಪತ್ತೊಂದು ಬರ್ಕಾನೆ ಎನ್ನೆ ಬೊಕ್ಕ ರಶ್ ಆಂಡವ್ಲು ಮಸ್ತ್ ಅಮ್ಮನಕ್ಲೆಗ್ ರಶ್ ಆಂಡಂದು ಪತ್ತೊಂದು ಬತ್ತಿದಿಜ್ಜ. ಇತ್ತೆ ಒಣಸ್ ಮಲ್ಪರ ಬಂದಿಡ್ ಖಾಲಿ ಇಜ್ಜಿ ಜಾಗ. ಆಂಡ ಒಂಚೂರು ಒಣಸ್ ಮಲ್ಪೊಡಾಪುಂಡು, ಇಜ್ಜಿಂಡ ಗ್ಯಾಸ್ಟ್ರಿಕ್ ಶುರು ಆಪುಂಡು. ಈ ಜನ ಎಸ್ಕೇಪ್ ಆಪುನ ಒಣಸ್ ಮಲ್ಪರ, ಬಟ್ ಒಣಸ್ ಮಲ್ಪರ ಉಂಡೆ. ಆಜಿ ಮುಕ್ಕಲ ಇನ್ಯ ಗಾಳಿ ಜೋರಿತ್ತು ನಂಚ ಚೂರೇನೆ ದೀಪ ದೀನಿ ಪೂರ ಕ್ಯಾನ್ಸಲ್ ಮಲ್ತನ. ಒಂದು ಎಣ್ಣೆ ಎಣ್ಣೆ ಆತನ ಮಸ್ತ್.
ಒಂದು ಲಕ್ಷ ಕೇರಂಟೆ ಎತ್ತೆ ಬರ್ಪುಂಡು.
ಬೆಂಜಿ ಪಟಾಕಿ ಉಡ್ಪುನೇಟ್ ಎಂಕಿತ್ತೆ ಪಾರಲೆ ಏಳು ಇಪ್ಪತ್ತುಗು ಪೋಡು ಮುಲ್ತು. ವಾ, ನೀರಿಗೆ ಪೋಂಡು ನೀರು ಗಂಡದ ಎಡ್ಡೆ ಇತ್ತು. ಮಂಗಳ.
ಕರಳನು ಕಾಯ್ದ ಶಿವ ನರಸಿಂಹಗೆ.
ಇತ್ತೆ ನೈಟ್ ಒಣಸ್ ತಿನ್ನೊಂದಿಜ್ಜಾನ್ ಇಡ್ಲಿ ನಿತ್ತ ಸ್ಪೆಷಲ್ ಇಡ್ಲಿ, ಕೋರಿ ಸಾಂಬಾರ್, ಕಕ್ ಕಬಾಬ್ ನೈಟ್ ಸ್ಪೆಷಲ್. ಪಿದರ್ದು ಪೂರ ಆಂಡ್ ಪಿದಡಿಯ ನನ ಆಯ್ ಬಲ್ತೆ ಅಕ್ಷಯ್ ಅಕ್ಷಯ್ ಇಲ್ಲ ಬರ್ತದೆ.
ಕಪ್ಪು ಡ್ರೆಸ್ ಚೋಜಿ.
ಅಂಚ ಬಸ್ ಏಳರೆಕ್ ಪೋಯ್ ಪೋಯ್ ಪೊಯ್ಯಮ್ಮ ಅಲ್ಲೇ ಒಂದು. ಬಸ್ ವೇಟ್ ಮಾಡ್ತಾರಲ್ಲ ಬಲ್ತೆ ನೆಗ್ಗೆಲ್ಲ ಬೊಪ್ಪದ ಅಂಗಡಿಗೆ ಹೋಗ್ತೀವಿ. ಯಾನ್ ಬ್ಯಾಂಗ್ಳೂರು ಬತ್ತು ರೀಚ್ ಆತೆ. ಎಂಕ್ ವ್ಲಾಗ್ ಎಂಡ್ ಮನ್ಪರ ನೆನಪಿಜ್ಜಿ, ಬೊಕ್ಕ ವ್ಲಾಗ್ಲ ಮನ್ಪರ ಆಯ್ಜಿ. ಜರ್ನಿ ಮಲ್ಪುನ ನಿಕ್ಲೆಗೆ ಗೊತ್ತಾವು. ಅಂಚ ಬತ್ತುದು ಫ್ರೆಶ್ ಅಪ್ ಆದ್ ತಿಂಡಿ ತಿಂದಾಂಡ್. ನಿದ್ರೆ ಕಣ್ಣಡ್ಡ ಪೋನಗ ನೆನಪಾಂಡ್, ವ್ಲಾಗ್ ಒಂಜಿ ಎಂಡ್ ಮಲ್ತ್ ಬುಡ್ಕ, ಬೊಕ್ಕ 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 ಒಂದು ಎಂಡ್ಲ ಮನ್ಪುಜ ಯಾನ್ ಐಕ್. ಸೊ ಇಂಚಿ ವ್ಲಾಗ್ ಇಷ್ಟ ಆದಿತ್ತುಂಡ ಲೈಕ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಶೇರ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. Boy boy.